Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದುಬಿಟ್ಟು 9 ಆಗ್ತಾ ಇದೆ. ಅಂದರೆ ಬೆಳಗ್ಗೆ ಬೇಗನೆ ಎದ್ಬಿಟ್ಟಿದ್ದೆ. ಅದಾದಮೇಲೆ ಮನೆ ಗುಡಿಸಿ, ಒರೆಸಿ, ರಂಗೋಲಿ ಎಲ್ಲ ಹಾಕಿ, ಪೂಜೆದ ಐಟಮ್ಸ್ ಎಲ್ಲ ತೊಗೊಂಬ ಬರಬೇಕಾಗಿತ್ತು, ಅವ್ರಿಗೆ ಕೂಡ ಹೇಳಿ. ಹಾಗಾಗಿ ಈಗ ಬೆಳಗ್ಗೆ ಈಗ ಪೂಜೆಗೆ ಅಲಂಕಾರ ಮಾಡ್ತಾ ಇದ್ದೀನಿ. ಹಾಗಾಗಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಇಂಟ್ರೊಡಕ್ಷನ್ ಕೊಡಬೇಕಲ್ವ, ಇಂಟ್ರೊಡಕ್ಷನ್ ಕೊಡ್ದೇ ಪೂರ್ಣ ಅನಿಸಲ್ಲ. ಹಾಗಾಗಿ ಅಡುಗೆ ಮಾಡ್ತಾ ಇದ್ದಾರೆ, ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ದೀನಿ. ನಾನೀಗ ಹೋಗಿ ಪೂಜೆ ಮಾಡ್ತೀನಿ. ಸೊ ಬನ್ನಿ, ಬೇಗ ಬೇಗ ಹೋಗಿ ಪೂಜೆನ ಮಾಡೋಣ. ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಓಕೆ
ಫ್ರೆಂಡ್ಸ್, ಇನ್ನು ಪೂಜೆ ಅಂತ ಬಂದರೆ ತುಂಬಾ ಕ್ಲೀನಿಂಗ್ ಮಾಡಬೇಕಾಗುತ್ತೆ. ಸೊ ಬಿಫೋರ್ ನಮ್ಮ ಅತ್ತೆ ಎಲ್ಲ ಕ್ಲೀನ್ ಮಾಡಿದರು. ಆದರೂ ನಮ್ಮದು ಬೆಳಗ್ಗೆ ಪೂಜೆ ಅಂದಮೇಲೆ ಬೆಳಗ್ಗೆನೂ ಒಂದು ಟೈಮ್ ನಾವು ಕ್ಲೀನ್ ಮಾಡಲೇಬೇಕು. ಇನ್ನು ಮೇಲ್ಗಡೆ ಒಂದು 2 ರೂಮ್ ಇದೆ ಅಲ್ವಾ, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ ಬೆಳಗ್ಗೆ ಎದ್ದ ತಕ್ಷಣ. ಟೆರೆಸ್ಸು, ಬಾಲ್ಕನಿ, ಆಮೇಲೆ ಹಾಲು, ಕಿಚನ್ನು, ಬೆಡ್ರೂಮ್ಸು, ಆಮೇಲೆ ಔಟ್ಸೈಡ್ ಹೊರ್ಗಡೆ ಅಂಗಳ, ಆಮೇಲೆ ಗೇಟಿನ ಮುಂದೆ ಇಷ್ಟು ಕ್ಲೀನ್ ಮಾಡಿಕೊಂಡೆ. ಹೊರ್ಗಡೆ ರಂಗೋಲಿ ಹಾಕಿ ಕಲರಿಂಗ್ ಎಲ್ಲ ಮಾಡಿ, ಅದಾದಮೇಲೆ ಮಾವಿನ ತೋರಣದಿಂದ ತೋರಣಗಳೆಲ್ಲ ಕಟ್ಟಿ, ಆಮೇಲೆ ಕೆಲವೊಂದು ಗಿಡಗಳನ್ನೆಲ್ಲ ತರಿಸ್ಬೇಕಾಗಿತ್ತು, ಅದನ್ನು ಕೂಡ ಬೆಳಿಗ್ಗೆ ತರಿಸ್ದೆ. ಇನ್ನು ಪೂಜೆಗೆ ಅಂತೇಳ್ಬಿಟ್ಟು ನಮ್ಮ ಹೊಲದಲ್ಲೇ ಇದೆ ಬಾಳೆ ಗಿಡ, ಆಮೇಲೆ ಕಬ್ಬಿನ ಗಿಡಗಳು ತರಿಸ್ಕೊಂಡೆ, ಅದನ್ನು ಕೂಡ ತೊಗೊಂಡು ಬಂದು ಕೊಟ್ಟರು. ಇನ್ನು ಅದಿಷ್ಟು ಕಟ್ಟಿ ನಾನು ಪೂಜೆ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಟೈಮ್ ಸಿಕ್ಕಾಪಟ್ಟೆ ಆಗಿಬಿಟ್ಟಿತ್ತು. ಇನ್ನು ನಾನು ರೆಡಿ ಆಗಿಲ್ಲ, ರೆಡಿಯಾಗಿಯೇ ಪೂಜೆ ಮಾಡಬೇಕಾಗಿತ್ತು. ಬಟ್ ನಾನು ರೆಡಿಯಾಗಿ ಪೂಜೆ ಮಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಸೀರೆ ಎಲ್ಲ ಉಡಿಸ್ಬಿಡೋಣ, ಪೂಜೆದ ಐಟಮ್ಸ್ ಎಲ್ಲ ಇಟ್ಬಿಟ್ಟು ಅದಾದಮೇಲೆ ನಾನು ರೆಡಿಯಾಗಿ ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ಆ ಥರ ಏನು ಮಾಡೋದಿಲ್ಲ, ಬಟ್ ನಾರ್ಮಲ್ ಸೀರೆನಾದ್ರೂ ಹಾಕ್ಕೊಂಡಿರ್ತೀನಿ. ಬಟ್ ಇವಾಗ ಹಾಕ್ಕೊಂಡಿಲ್ಲ ನಾನು. ಸೊ ಸ್ಯಾರಿನ ಹಾಕ್ಕೊಂಡು ಪೂಜೆ ಮಾಡಬೇಕಾಗಿತ್ತು ಅಂಥೇಳಿ ನನಗೆ ಒಂದು ಕಮೆಂಟ್ ಬಂದಿತ್ತು. ಸೊ ಅದಕ್ಕೋಸ್ಕರ ಇನ್ಸ್ಟಾಗ್ರಾಮ್ದಲ್ಲಿ ಕಮೆಂಟ್ ಬಂದಿತ್ತು, ಅದಕ್ಕೋಸ್ಕರ ಮತ್ತೆ ನಾನು ನಿಮಗೆ ರಿಟರ್ನ್ ಆಗಿ ಹೇಳ್ತಾ ಇದ್ದೀನಿ, ಸಾರಿ ಅಂತ ಹೇಳ್ಬಿಟ್ಟು. ಇನ್ನು ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಈ ಥರ ಆಗೋದಿಲ್ಲ. ನಮ್ಮ ಅತ್ತೆ ಕೂಡ ಸ್ಯಾರಿ ಇಟ್ಕೊಂಡೇ ಪೂಜೆ ಮಾಡು, ಒಂಥರ ಚೆನ್ನಾಗಿ ಅನಿಸುತ್ತೆ ಅಂತ ಕೂಡ ಹೇಳಿದರು. ಸೊ ನಾನು ಆ ಗಡಿಬಿಡಿಯಲ್ಲಿ ಆಗಲಿಲ್ಲ. ಇನ್ನು ಈ ಸ್ಯಾರಿ ಬಂದುಬಿಟ್ಟು ನಾನೇ ಸೇಲ್ ಮಾಡ್ತೀನಲ್ವಾ, ಸೇಲ್ ಮಾಡುವಂಥ ಸೀರೆಯಲ್ಲೇ ನನಗೆ ಇದು ತುಂಬ ಇಷ್ಟ ಆಗಿಬಿಟ್ಟಿತ್ತು. ಕಾಟನ್ ಇದೆ, ಆಮೇಲೆ ಜರಿ ಥ್ರೆಡ್ ಇದೆ, ಆಮೇಲೆ ಸಿಲ್ಕಿ ಇದೆ ಸ್ವಲ್ಪ, ಆಮೇಲೆ ಎಲ್ಲ ಮಿಕ್ಸ್ ಇದೆ. ಆಮೇಲೆ ಬಾರ್ಡರ್ ಕೂಡ ಮಾವಿನ ಬಾರ್ಡರ್ ಇದೆ. ಇನ್ನು ರನ್ನಿಂಗ್ ಬ್ಲೌಸ್ ಇದೆ, ಲೆಂತ್ ಕೂಡ ಜಾಸ್ತಿನೇ ಇದೆ. ಆಮೇಲೆ ಗೋಲ್ಡ್ ಮತ್ತು ರೆಡ್ಡು ಎಲ್ಲ ಕಲರ್ ಮಿಕ್ಸ್ ಇದೆ ಅಲ್ವಾ, ಸ್ವಲ್ಪ ಸ್ವಲ್ಪ, ಹಾಗಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಈ ಸ್ಯಾರಿನ ನಾನು ಬಳಸ್ತೀನಿ ಅಂತ ಕೂಡ ಹೇಳಿದೆ. ಲಕ್ಷ್ಮಿಗಾಗುತ್ತೆ, ಲಕ್ಷ್ಮಿಗಾದಮೇಲೆ ಸೊ ನೀವು ಇಟ್ಕೋತೀರಾ, ನಮ್ಮ ಮತ್ತೆ ಕಾಟನ್ ಸ್ಯಾರಿಗಳು ಜಾಸ್ತಿ ಉಟ್ಕೊಳ್ಳೋದು, ನಾನು ಫೋರ್ಸ್ ಮಾಡಿದ್ರೆ ಇಟ್ಕೋತಾರೆ. ಆವಾಗ ನಿಮ್ಗಾಗುತ್ತೆ, ನೀವು ಯೂಸ್ ಮಾಡ್ಬೋದು ಅಂತ ಹೇಳಿದೆ. ನಮಗೆ ಅದಕ್ಕಮ್ಮ ನೀನೇ ಯೂಸ್ ಮಾಡ್ಕೊ, ನಿನಗೆ ಆಗುತ್ತೆ ಅಂತ ಹೇಳಿದರು. ಇನ್ನು ನಮ್ಮ ಹತ್ರ ತುಂಬ ಸೀರೆಗಳಿರುತ್ತೆ, ಸೊ ಇದು ಕಾಟನ್ ಇದೆ ಅಲ್ವಾ, ನೀವೇ ಯೂಸ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿದೆ. ಅವರು ಕೂಡ ಒಪ್ಕೊಂಡ್ರು. ಇನ್ನು ಈ ಸ್ಯಾರಿ ರೇಟ್ ಬಂದುಬಿಟ್ಟು ನಿಮಗೆ ತೋರಿಸಿದ್ದೀನಿ ನೋಡಿ ವಿಡಿಯೋದಲ್ಲಿ. ಸೊ ಚೆನ್ನಾಗಿದೆ ಅಲ್ವಾ, ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ಕಲರಿಂಗ್ ಬಂದು ಪ್ಯೂವರ್ ಗೋಲ್ಡ್ ಥರ ಕಾಣಿಸ್ತಾ ಇದೆ, ಬಟ್ ಹೊರಗಡೆ ನೋಡಿದಾಗ ಸ್ವಲ್ಪ ಎಲ್ಲ ಕಲರ್ ಮಿಕ್ಸ್ ಇದೆ, ಓಕೆನಾ. ಇನ್ನು ಈ ಪೂಜೆ ಬಂದುಬಿಟ್ಟು ಬೆಳಗ್ಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ ಅಂದರೆ ಒಂದು 2 ಅವರ್ಸ್ನಾದರೂ ನನಗೆ ಬೇಕೇ ಬೇಕು. ಇನ್ನು ಬ್ಯಾಕ್ಗ್ರೌಂಡ್ ಡಿಸೈನ್ ಬಂದುಬಿಟ್ಟು ನಾನು ಒಬ್ರಿಗೆ ಹೇಳಿದ್ದೆ, ಬಟ್ ಅವರು ಅಂದರೆ ನೈಟ್ ಹೇಳಿದರೆ ಮಾರ್ನಿಂಗ್ ಬಂದು ನನಗೆ ಮಾಡಿಕೊಡ್ತಿದ್ರು. ಬಟ್ ನಾನು ಮನೆಯವ್ರಿದ್ದಾರೆ, ಯಾವಾಗ ಬೇಕು ಅವಾಗ ಕರೆದ್ರೆ ಬಂದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಹೇಳಿದೆ. ಬಟ್ ಬೆಳಿಗ್ಗೆ ಅವರಿಗೆ ಒಂದು ಕಡೆ ಆರ್ಡರ್ ಇತ್ತಂತೆ, ಸೊ ಹಾಗಾಗಿ ಬರಲೇ ಇಲ್ಲ. ಇನ್ನು ಕೆಲವೊಂದು ಐಟಮ್ಸ್ ಎಲ್ಲ ನಾವು ಜೇವರ್ಗೆಲ್ಲ ಇಟ್ಟು ಬಂದಿದ್ದೀವಿ. ಇನ್ನು ನಿಮಗೆ ಆದರೆ ತುಂಬ ಚೆನ್ನಾಗಿ ಅನಿಸಲ್ಲ, ಎಲ್ಲ ಐಟಮ್ಸ್ ಒಂದೇ ಕಡೆ ಇತ್ತು ಅಂದರೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿದರು. ನಾನು ಸಿಂಪಲ್ಲಾಗೆ ಮಾಡಿಕೊಡಿ, ಬಟ್ ಪರವಾಗಿಲ್ಲ, ನಾನು ಮಿಕ್ಕಿರೋದು ಡೆಕೋರೇಷನ್ ಮಾಡ್ಕೋತೀನಿ ಅಂತ ಹೇಳಿದೆ. ಅವರು ಕೂಡ ಐಟಮ್ಸ್ ಎಲ್ಲ ಜೇವರ್ಗಿಯಲ್ಲಿದೆ, ಹೀಗೆ ಹೇಗೆ ತೊಗೊಂಡು ಬಂದು ಮಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿದರು. ಸೊ ಓಕೆ ಪರವಾಗಿಲ್ಲ ಅಂತ ಅಂದ್ಕೊಂಡು, ಸೊ ನನ್ನ ಹತ್ರನೇ ಯೆಲ್ಲೋ ಕಲರ್ ಮತ್ತು ರೆಡ್ ಪ್ಲೇನ್ ಕಲರ್ ಸ್ಯಾರಿ ಇತ್ತು, ಅದರಲ್ಲೇ ಒಂದು ಸಿಂಪಲಾಗಿ ಡಿಸೈನನ್ನು ಮಾಡಿದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇನ್ನು ಮಿಕ್ಕಿರೋ ಐಟಮ್ಸ್ ಬಂದುಬಿಟ್ಟು ಸೊ ನನ್ನ ಹತ್ರ ತುಂಬ ಜಾಸ್ತಿನೇ ಇದೆ ಡೆಕೋರೇಷನ್ ಐಟಮ್ಸು, ಅದನ್ನೇ ನಾನು ಬಳಸ್ಕೊಂಡಿದ್ದೀನಿ. ಇನ್ನು ಅಡುಗೆ ಬಂದುಬಿಟ್ರೆ ಒಂದು ಸ್ವಲ್ಪ ಅರ್ಧ ಒಂದು 10%ನಷ್ಟು ಅಡುಗೆನ ನಾನು ಮಾಡಿಟ್ಟಿದ್ದೆ. ಅದಾದಮೇಲೆ ನಮ್ಮ ಅತ್ತೆ ಕೂಡ ಬಂದರು, ಅವರು ನಾನು ಅಡುಗೆ ನೋಡ್ಕೋತೀನಿ ಅಂತ ಹೇಳಿದರು. ಇನ್ನು ಲಕ್ಷ್ಮೀ ಮೂರ್ತಿ ನೋಡಿ ಯಾವ ಥರ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಪ್ರತಿ ವರ್ಷ ಇದೇ ಥರನೇ ಅಂತಲ್ಲ, ತುಂಬ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ರೆಡಿ ಮಾಡ್ತಾ ಇರ್ತೀನಿ. ಬಟ್ ಇವಾಗ ನಾನು ಮುತ್ತಿಂದು ಹಣೆಪಟ್ಟೆ ತೊಗೊಂಡು ಬಂದಿದ್ದೆ, ಅದಕ್ಕೇನು ಹೇಳ್ತಾರೆ, ಆಮೇಲೆ ಗೆಜ್ಜಿದು ದಂಡಿ ಅಂತ ಹೇಳ್ತಾರಲ್ವ, ಅದು ಚೆನ್ನಾಗಿ ಅನ್ನಿಸ್ತು, ನೋಡೋಣ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ನನಗಂತೂ ತುಂಬಾ ಇಷ್ಟ ಆಯಿತು. ಇದರಲ್ಲಿ ತುಂಬ ಕಲರ್ಸ್ಗಳು, ಆಮೇಲೆ ಡಿಫ್ರೆಂಟ್ ಸ್ಟೈಲ್ನಲ್ಲಿ ಮುತ್ತಿಂದು ದಂಡಿ ಎಲ್ಲ ಇತ್ತು. ಬಟ್ ನನಗಿದು ಇಷ್ಟ ಆಯಿತು, ಇದನ್ನು ತೊಗೊಂಡು ಬಂದಿದ್ದೀನಿ. ಇನ್ನು ನಾನು ಪೂಜೆ ಮಾಡುವಾಗ ನಮ್ಮ ಅತ್ತೆ ಕೂಡ ಬಂದು ಹೆಲ್ಪ್ ಮಾಡ್ತಾಯಿದ್ರು. ಸೊ ಲಕ್ಷ್ಮಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಟ್ರಾ ದಂಡಿನ ತೊಗೊಂಡು ಬಂದಿದ್ದೆ ನಾನು. ಅದು ತುಂಬಾ ವೆಯ್ಟ್ ಅನ್ನಿಸ್ತಾ ಇತ್ತು. ಇನ್ನು ಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಫೇವ್ರೇಟಲ್ಲಿ ವೈಟ್ ಬೆಣ್ಣೆ ಹೂವು ಮತ್ತು ವೈಟ್ ಹೂವು ಬರುತ್ತಲ್ವ, ಮಲ್ಲಿ ಹೂವು ಅಂತ ಹೇಳಿ ಕರೀತಾರೆ, ಅದರಿಂದ ಮಾಡಿದರು. ಅದನ್ನೇ ಕಟ್ಟಿದ್ದೀನಿ. ಇಷ್ಟೇ ಸಿಂಪಲಾಗಿರಬೇಕು, ಜಾಸ್ತಿ ಗ್ರ್ಯಾಂಡು ಮತ್ತು ಜಿಂಚಾಕೆಲ್ಲ ಇರಬಾರ್ದು ನಮಗೆ. ಸಿಂಪಲಾಗಿ ಕ್ಯೂಟಾಗಿ ಕಾಣಿಸ್ಬೇಕು, ಒಂಥರ ಪುಟ್ಟ ಬೇಬಿ ಥರ ಕಾಣಿಸ್ಬೇಕು ಲಕ್ಷ್ಮಿ ಅಂತ ಹೇಳ್ಬಿಟ್ಟು ನನಗೆ ಈ ಥರ ರೆಡಿ ಮಾಡಿದ್ದೀನಿ. ಇನ್ನೂಷ್ಟು ಜನರು ತುಂಬ ಗ್ರ್ಯಾಂಡಾಗಿ ಆಮೇಲೆ ರಿಚ್ಚಾಗಿ ಮಾಡ್ತಾರೆ. ಸೊ ನನಗೆ ಎಷ್ಟು ಬರುತ್ತೋ, ನಾನು ಎಷ್ಟು ತಿಳ್ಕೊಂಡಿದ್ದೇನೋ ಅಷ್ಟು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ, ಲೋಪದೋಷ ಆಗಿದ್ದರೆ ಸೊ ನನಗೆ ಕಮೆಂಟ್ ಮಾಡಿ. ನಾನು ಕೂಡ ನೆಕ್ಸ್ಟ್ ಟೈಮ್ ಮತ್ತೆ ಅದನ್ನು ತಿದ್ಕೊಂಡು ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮ್ಲಿ ಪೂರ್ತಿಯಾಗಿ ಇದೇ ಪೂಜೆನೇ ಮಾಡ್ತಾರೆ. ಅವರು ಕೂಡ ಇಷ್ಟೇ ಮಾಡೋದು, ನಾನು ಕೂಡ ಇಷ್ಟೇ ಮಾಡ್ತಾಯಿದ್ದೀನಿ. ಇನ್ನು ಕಂಕಣ ಕಟ್ಸ್ಕೋಬೇಕಾಗಿತ್ತು. ನಮ್ಮ ಯಜಮಾನರು ಹೊರಗಡೆ ಹೊರಟಿದ್ರು. ಸಾರಿ ಹಾಕ್ಕೊಂಡು ಬಂದು ಕಂಕಣ ಕಟ್ಸ್ಕೋಬೇಕಂದ್ರೆ ಅಷ್ಟೊಂದು ಟೈಮ್ ಇರಲಿಲ್ಲ. ಹಾಗಾಗಿ ಮೊದಲು ಕಟ್ಸ್ಕೊಂಬಿಟ್ರಾಯ್ತು, ಇನ್ನು ಅದಾದಮೇಲೆ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ ಅಂತೇಳ್ಬಿಟ್ಟು ಅವ್ರ ಜೊತೆ ಕಟ್ಟಿಸ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಫೈನಲಿ ನನ್ನ ಲುಕ್ ಬಂದ್ಬಿಟ್ಟು ಸೊ ಈ ಥರ ರೆಡಿ ಆಗಿದ್ದೀನಿ. ಸೊ ಇದು ನಮ್ಮ ಕಡೆ ಇಟ್ಕೊಳ್ಳೋ ಅಂಥದ್ದು ಶಾಸ್ತ್ರ ಸಂಪ್ರದಾಯದ ಸೀರೆ. ಸೊ ಮುತ್ತೈದನ ಹೇಳಿದ್ರು ಅಂದರೆ ಸೊ ಈ ಥರ ಸೀರೆನ ಉಟ್ಕೊಂಡು ಹೋಗ್ತೀವಿ. ಇದರಲ್ಲಿ ವೆರೈಟೀಸ್ ಸೀರೆಗಳಿದೆ, ದೊಡ್ಡ ಕಣ್ಣಿಂದು, ಸಣ್ಣ ಕಣ್ಣಿಂದು, ಆಮೇಲೆ ಪ್ಲೇನ್ಸ್. ಈ ಥರ ಸೀರೆಗಳನ್ನು ನಾವು ಯಾರಾದರೂ ಮನೆಗೆ ಅರ್ಶಿನ ಕುಂಕುಮ ಕರೆದ್ರು ಅಂದರೆ, ಮುತ್ತೈದೆಯರಿಗೆ ಏನಾದರೂ ಏನು ಪ್ರಸಾದಕ್ಕೆ ಕರೆದ್ರು ಅಂದರೆ ಸೊ ಅವಾಗ ಈ ಸೀರೆನ ಉಟ್ಕೊಂಡು ಹೋಗ್ತೀವಿ. ಸೊ ನನಗೂ ಕೂಡ ಒಬ್ರು ಮನೆಗೆ ಹೇಳಿದ್ದಾರೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ನಾನು ಕೂಡ ಫುಲ್ ರೆಡಿ ಆಗಿದ್ದೀನಿ. ಸೊ ಹೇಗೆ ಹಳ್ಳಿ ಥರ ರೆಡಿ ಆಗಿದ್ದೀನಿ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಇದನ್ನು ಕೂಡ ನಮ್ಮ ಅತ್ತೆದು. ಸೊ ಇದು ಹಾಕ್ಕೊಳ್ಬೇಕು ಕಂಪಲ್ಸರಿ, ಹಾಗಾಗಿ ಇದನ್ನು ಹಾಕ್ಕೊಂಡಿದ್ದೀನಿ. ಇದು ತಾಳಿ ಸರ ಅಂತಾರೆ. ಸೊ ನಮ್ಮ ಅತ್ತೆಗೆ ಹೋದ ಇಯರು ಮಾಡಿಸ್ಕೊಟ್ಟಿದ್ದೆ ನಾನು. ಸೊ ಹಾಗಾಗಿ ಈಗ ನಾನು ಹಾಕ್ಕೊಂಡಿದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ? ಫುಲ್ ಇವತ್ತು ಫುಲ್ ಎಲ್ಲ ಟ್ರೆಡಿಷ್ನಲ್ ಲುಕ್ಕಲ್ಲಿ ಇದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇದೆ ನನ್ನ ಸೀರೆ? ಬ್ಲೂ ಇದೆ. ಸೊ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ನಮ್ಮ ಅಜ್ಜಿ ಮಾಡಿದ್ದು, ಅದನ್ನು ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ಟೈಮ್ ಇವತ್ತು ವೇರ್ ಮಾಡಿರೋದು ಇದು ಹೊಸದು ಸೀರೆ. ಇದು ಫಸ್ಟ್ ಟೈಮ್ ಹಾಕೊಂಡಿದ್ದೀನಿ. ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಮ್ಮ ಅತ್ತೆ ಕೇಳಿದೆ, ಯೂಸ್ ಮಾಡ್ಕೋ ಪರವಾಗಿಲ್ಲ, ಮನಾರ್ ಸೀರೆಗಳಿದೆ, ನಿನ್ ಬಿಟ್ಟು ಮತ್ತೆ ಯಾರು ಯೂಸ್ ಮಾಡ್ಕೋತಾರ ಅಂತ ಹೇಳಿದ್ರು. ಹಾಗಾಗಿ ಸೊ ಅದನ್ನ ಇರ್ಲಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದನ್ನ ಹಾಕೊಂಡಿದ್ದೀನಿ. ಇನ್ನು ಬ್ಯಾಕ್ ಸೈಡ್ ಬಂದ್ಬಿಟ್ಟು ಸೊ ಈ ತರ ಸಿಂಪಲ್ ಆಗಿ ಒಂದ್ ಜಡೆ ಹಾಕೊಂಡಿದ್ದೀನಿ. ಸೊ ಈ ಸ್ಯಾರಿಗೆ ಈ ಜಡೆ ಮಾತ್ರ ಚೆನ್ನಾಗಿ ಕಾಣಿಸೋದು. ಸೊ ಹೇಗೆ ನಮ್ಮ ಅತ್ತೆಗೆ ಈ ತರ ರೆಡಿ ಆಗಿದ್ರೆ ತುಂಬಾನೇ ಇಷ್ಟಪಡ್ತಾರೆ. ಪ್ಯಾಂಟು, ಜೀನ್ಸು, ಕುರ್ತಿ, ಲೆಹಂಗಾ, ಸೊ ಇದು ಯಾವ್ದು ಇಷ್ಟ ಆಗಲ್ಲ. ಸೀರೆಯಲ್ಲಿ ಈ ತರ ಸೀರೆಗಳಾದ್ರೆ ತುಂಬಾನೇ ಇಷ್ಟ. ಸೊ ಹಾಗಾಗಿ ನಮ್ಮನೆ ಪೂಜೆ ಅಂತೂ ಮುಗೀತು. ಸೊ ಈಗ ಮುತ್ತೈದರನ್ನ ಊಟ ಮಾಡಿಸಿ ಅದಾದ್ಮೇಲೆ ಅಲ್ಲಿ ಹೊರಗಡೆ ಹೋಗ್ತೀವಿ. ಹಾಗಾಗಿ ಬನ್ನಿ, ಇವತ್ತು ಫುಲ್ ಎಂಜಾಯ್ ಮಾಡೋದಿದೆ.
ಇನ್ನು ಕಂಕಣ ಎಲ್ಲ ಕಟ್ಟಿಸ್ಕೊಂಡು ಬಂದು ರೆಡಿ ಆಗಿದ್ದೆ ನಾನು. ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಲ್ವಾ? ನನಗೆ ಈ ಥರ ಸ್ಯಾರಿಗಳಂದರೆ ತುಂಬಾ ಇಷ್ಟ. ನಿಮಗೂ ಕೂಡ ಇಷ್ಟ ಆಗಿತ್ತು ಅಂದರೆ, ಉತ್ತರ ಕರ್ನಾಟಕದವ್ರು ಇದ್ದರು ಅಂದರೆ ಒಂದು ಕಮೆಂಟ್ ಮಾಡಿ, ನನಗೂ ಕೂಡ ಒಂದು ಖುಷಿ ಆಗುತ್ತೆ ಈ ಸ್ಯಾರಿ ಉಟ್ಕೊಂಡಾಗ ಹೇಗೆ ಕಾಣಿಸ್ತೀವಿ ನಾವು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಪೂಜೆ ಅಂತೂ ಕಂಪ್ಲೀಟ್ ಆಗಿಬಿಟ್ಟಿದೆ, ನೋಡ್ತಾ ಇದ್ದೀರಲ್ವ? ಸೊ ಇದರಲ್ಲಿ ಅರ್ಧ ಬೆಳ್ಳಿ ಐಟಮ್ಸೇ ಜಾಸ್ತಿ ಇರೋದು. ನಾನು ಮದ್ವೆ ಟೈಮ್ನಲ್ಲಿ ತೊಗೊಂಡಿರೋದು. ಬೆಳ್ಳಿ ಆರತಿ ಆಗಿರ್ಬೋದು, ತಟ್ಟೆ, ಲೋಟ, ಆಮೇಲೆ ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು ಕೂಡ ತಟ್ಟೆ ತೊಗೊಂಡು ಬಂದಿದ್ದೀನಿ. ಅದನ್ನೆಲ್ಲ ನಾನು ಈ ಪೂಜೆಗೆ ಅಂತ ಹೇಳಿಬಿಟ್ಟು ಇಟ್ಟಿದ್ದೀನಿ. ಅದಾದಮೇಲೆ 2 ಡೇಸ್ ಬಿಫೋರ್ ನಾನು ಗೋಲ್ಡ್ ತೊಗೊಂಡಿದ್ದೆ. ಒಂದು ರಿಂಗ್ ಮತ್ತು ಒಂದು ಚೈನ್ ತೊಗೊಂಡಿದ್ದೆ. ಅಮ್ಮಗಂತ ಹೇಳಿಬಿಟ್ಟು ಚೈನು, ನನಗಂತ ಹೇಳಿಬಿಟ್ಟು ರಿಂಗ್ ಕೊಡಿಸಿದ್ರು ಯಜಮಾನ್ರು. ಸೊ ಅದನ್ನು ಹೇಗೂ ಪೂಜೆ ಮಾಡ್ತಾ ಇದ್ದೀವಲ್ವ, ಪೂಜೆ ಮಾಡಿ ಆಮೇಲೆ ಅದನ್ನು ಧರಿಸಿದ್ರಾಯ್ತು ಅಂತ ಹೇಳಿಬಿಟ್ಟು ಪೂಜೆಗೆ ಇಟ್ಟಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿದೆ ಅಲ್ವಾ ರಿಂಗು? ನನಗೆ ಎಲ್ಲ ಜ್ಯುವೆಲರಿಗಿಂತಲೂ ರಿಂಗ್ ಅಂದರೆ ತುಂಬಾ ಇಷ್ಟ. ಸೊ ಎಲ್ಲಿ ಹೋದ್ರೂ ಇಷ್ಟ ಆಯಿತು ಅಂದರೆ ಆ ರಿಂಗ ತೊಗೊಂಡೇ ಬಿಡ್ತೀನಿ ನಾನು. ಸ್ವಲ್ಪ ಇಷ್ಟ ಆಗಬೇಕಷ್ಟೆ. ಇನ್ನು ತುಂಬ ಅದು ನನಗೆ ತೊಗೋಬೇಕಂತ ಭಾಳ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಸೊ ಫೈನಲಿ ಒಂದು ರಿಂಗ್ ನಾನು ಪರ್ಚೇಸ್ ಮಾಡೇ ಬಿಟ್ಟೆ. ಪ್ರತಿ ವರ್ಷ ಕೊಡಿಸ್ತಾ ಇರ್ತಾರೆ, ಬಟ್ ಅವಾಗೆಲ್ಲ ನಾನು ಬ್ಲಾಗ್ ಮಾಡ್ತಾ ಇರಲಿಲ್ಲ, ಬಟ್ ಅವಾಗೆಲ್ಲ ಹಾಕಿಲ್ಲ ನಾನು. ಬಟ್ ಈಗ ಬ್ಲಾಗ್ ಮಾಡ್ತಾ ಇದ್ದೀನಲ್ವ, ಇದರಿಂದ ಸ್ವಲ್ಪ ಜನರಿಗೆ ಕೂಡ ನಾವು ಗೋಲ್ಡ್ ತೊಗೊಳ್ಳೋದ್ರಿಂದ ಪೂಜೆದ ಟೈಮ್ನಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ? ಪ್ರತಿ ವರ್ಷ ನಾವು 1 ಗ್ರಾಮ್ ಗೋಲ್ಡ್ನಾದರೂ ಪರ್ಚೇಸ್ ಮಾಡಬೇಕು ಹೊಸದು. ಅದಾದಮೇಲೆ ಅದನ್ನು ಇಟ್ಟು ಪೂಜೆ ಮಾಡಿ ಹೆಣ್ಮಕ್ಳು ಧರಿಸಿದ್ರೆ ಅದು ಒಂದು ಒಳ್ಳೆಯ ಶ್ರೇಯಸ್ಸಂತೆ. ಹಾಗಾಗಿ ಸೊ ಇವಾಗ ನಾನು ಪ್ರೆಸೆಂಟ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಫ್ರೆಂಡ್ಸ್, ಇನ್ನು ಪೂಜೆ ಎಲ್ಲ ಆದಮೇಲೆ ತಾಳಿ ಪೂಜೆನ ಮಾಡ್ಕೋತಾ ಇದ್ದೀನಿ. ಫಸ್ಟು ನಾವು ಮಾಡುವಂಥ ಪೂಜೆಗಳಲ್ಲಿ ಫಸ್ಟಿಗೆ ತಾಳಿ ಪೂಜೆನೇ ಮಾಡ್ಕೋಬೇಕು. ಸೊ ಅದನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಇನ್ನು ನೈವೇದ್ಯಗೆ ಅಂತ ಹೇಳಿಬಿಟ್ಟು ಅಡುಗೆ ಕೂಡ ರೆಡಿ ಆಗಿಬಿಟ್ಟಿತ್ತು. ಇನ್ನೇನಿಲ್ಲ, ಮುತ್ತೈದರನ್ನು ಕೂಡ ಹೇಳಿದ್ವಿ, ಅವರು ಕೂಡ ಅಂದವೇ ಅಂತ ಹೇಳಿದರು. ಅವರು ಬರೋಷ್ಟೊತ್ತಿಗೆ ನಾನು ಕೆಲವೊಂದು ಫೋಟೋಸ್ಗಳನ್ನು ತೆಗೆಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತೆಗೆಸ್ಕೊಳ್ತಾ ಇದ್ದೀನಿ. ಆವಾಗ ನಮ್ಮ ಅತ್ತೆ ನನಗೆ ಒಂದು ಮಾತು ಹೇಳಿದರು, ಮನೆಯಲ್ಲಿರುವಂಥ ಲಕ್ಷ್ಮಿ ಮೊದಲು ಖುಷಿಯಾಗಿರ್ಬೇಕಂತೆ, ಅದಾದಮೇಲೆ ಮನೆಯಲ್ಲಿ ಲಕ್ಷ್ಮಿ ಒಲಿತಾಳಂತೆ. ಅದು ಹೆಣ್ಮಕ್ಳಾಗಿದ್ದರೂ ಸರಿಯೇ, ಸೊಸೆದೇರಾಗಿದ್ರೂ ಸರಿಯೇ. ಸೊ ಆ ಥರ ಹೇಳಿದರು. ನನಗೂ ಒಂಥರ ಅದು ಪಾಸಿಟಿವ್ ಅಂತ ಅನ್ನಿಸ್ತು. ಬಟ್ ಎಷ್ಟೇ ಕಷ್ಟ ಇದ್ರೂ ಮನೆಯಲ್ಲಿರುವಂಥ ಲಕ್ಷ್ಮಿಯರಿಗೆ ಖುಷಿ ಆಗಬೇಕು ಅನ್ನೋದು ಅವ್ರದ್ದೊಂದು ಮೈಂಡ್ ಸೆಟ್ಟು. ಫ್ರೆಂಡ್ಸ್, ಇನ್ನು ಅದಾದಮೇಲೆ ಮುತ್ತೈದರು ಕೂಡ ಬಂದರು. ಸೊ ಇವರು ನಮ್ಮ ಅತ್ತೆ ಮತ್ತು ಇವರು ನಮ್ಮ ಮೈದನ ಹೆಂಡತಿ. ಇವರಿಗೆ ಹೇಳಿದ್ದೆ ನಾನು. ಆ ಟೈಮ್ನಲ್ಲಿ ಎಲ್ಲ ಕಡೆ ಪೂಜೆ ಇರೋದ್ರಿಂದ ಹೊರ್ಗಿನ ಮಂದಿ ಯಾರೂ ಕೂಡ ಸಿಗಲಿಲ್ಲ ನನಗೆ. ಮನೆಯಲ್ಲೇ ಇವರು ಕೂಡ ಫ್ರೀ ಆಗಿದ್ರಲ್ವ, ಸೊ ಇವರಿಗೆ ನಾನು ಹೇಳಿದೆ. ವರ್ಷವೂ ಕೂಡ ಒಬ್ರೊಬ್ಬರು ಒಂದೊಂದು ಟೈಮ್ನಲ್ಲಿ ಫ್ರೀ ಆಗಿರ್ತಾರೆ, ಅವ್ರಿಗೆ ಮಾತ್ರ ಹೇಳ್ತಾ ಇರ್ತೀನಿ. ಇನ್ನು ಅವರು ಕೂಡ ರೆಡಿಯಾಗಿ ಬಂದರು.
ಇನ್ನು ದಂಡಿ ಮತ್ತು ನಾನು ನೈಟೇ ಕಟ್ಟಿಟ್ಟಿದ್ದೆ, ಹೇಳಿದ್ನಲ್ವ ನೈಟ್ ಹೋಗಿ ಕಟ್ಟಬೇಕು ಅಂತ ಹೇಳಿಬಿಟ್ಟು. ಸೊ ಬೆಳಗ್ಗೆನೂ ಕೂಡ ಅಲ್ಲಿ ಕಟ್ಕೊಡ್ತಾರೆ, ಬಟ್ ಅಷ್ಟೊಂದು ಟೈಮ್ ಇರಲಿಲ್ಲ. ಒಂದೊಂದು ಸಾರಿ ಏನಾಗುತ್ತಂದರೆ ನಾವು ಹೇಳಿರ್ತೀವಿ, ಬಟ್ ಅವರು ಒಂದೊಂದು ಸಾರಿ ಕಟ್ಟಿರ್ತಾರೆ, ಒಂದೊಂದು ಸಾರಿ ಕಟ್ಟಿರೋದಿಲ್ಲ. ಹಾಗಾಗಿ ಸುಮ್ಮನೆ ಬೇಡವೇ ಬೇಡ ಅಂತೇಳ್ಬಿಟ್ಟು ನಾನು ನೈಟ್ ಕೂತ್ಕೊಂಡು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಇನ್ನು ಬೆಳಿಗ್ಗೆ ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಆ ಕೆಲಸ ಇತ್ತು ಅಂದರೆ ತುಂಬ ಹೆವಿ ಆಗಿಬಿಡುತ್ತೆ. ಬಿಫೋರೇ ಕಟ್ಟಿ ಇಟ್ಕೊಂಡಂದರೆ ಈಸಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಕಟ್ಟಿ ಇಟ್ಟಿದ್ದೆ. ಇನ್ನು ಕೈಗೆಲ್ಲ ಕಂಕಣ ಎಲ್ಲ ಕಟ್ಟಿ, ಇನ್ನು ದಂಡಿ ಎಲ್ಲ ಕಟ್ಕೊಂಡು ಸೊ ಅವರು ಕೂಡ ರೆಡಿ ಆಗ್ತಾ ಇದ್ದಾರೆ. ಇನ್ನು ನಾನು ಕೂಡ ಹೋಗಿ ಅಡುಗೆನ ಬಂದು ಸರ್ವ್ ಮಾಡ್ತಾಯಿದ್ದೀನಿ, ನೀಡ್ತಾ ಇದ್ದೀನಿ. ನಮ್ಮ ಕಡೆ ಒಂದೇ ಪ್ಲೇಟಲ್ಲಿ ಊಟ ಮಾಡ್ತಾರೆ, ಕೆಲವೊಂದು ಕಡೆ ಬೇರೆ ಬೇರೆ ಪ್ಲೇಟಲ್ಲಿ ಊಟ ಮಾಡ್ತಾರೆ. ನಮಗೆ ಅದು ಶ್ರೇಯಸ್ಸಲ್ಲ ಅಂತೇಳ್ಬಿಟ್ಟು ನಾವು ಒಂದೇ ಪ್ಲೇಟಲ್ಲಿ ಊಟ ಮಾಡಿಸ್ತೀವಿ. ಅದು 5 ಮಂದಿ ಆದ್ರೂ ಸರಿಯೇ, 10 ಮಂದಿ ಆದ್ರೂ ಸರಿಯೇ. ಸೊ ಅದು ನಮಗೆ ಒಂದು ಶ್ರೇಯಸ್ಸಂತೆ. ಹಾಗಾಗಿ ನಮ್ಮತ್ತೆ ಹೇಗೆ ಹೇಳಿದಾರೋ, ಹೇಗೆ ಪಾಲಿಸ್ಕೊಂಡು ಬಂದಿದ್ದಾರೋ ನಾವು ಕೂಡ ಅದೇ ರೀತಿಯಾಗಿ ಪಾಲಿಸ್ಕೊಂಡು ಹೋಗ್ತೀವಿ. ಇದರಲ್ಲಿ ಮತ್ತೆ ನಾವು ಬೇರೆ ಬೇರೆ ವೆರೈಟೀಸ್ ಏನು ಮಾಡೋಕ್ಕೆ ಹೋಗಲ್ಲ. ಬಟ್ ಓಲ್ಡ್ is gold ಅಂತಾರಲ್ವ, ಹಾಗಾಗಿ. ಇನ್ನು ನೈಟ್ ಬಂದುಬಿಟ್ಟು, ನೈಟ್ ಅಂತಂದರೆ 4:30 6:30 ಏನೋ ಆಗ್ತಿತ್ತು ಅಷ್ಟೇ. ಸೊ ಪೂರ್ತಿ ನೈಟ್ ಏನಲ್ಲ. ಅಷ್ಟೊತ್ತಿಗೆ ಯಜಮಾನ್ರು ಕೂಡ ಬಂದರು. ಬೆಳಿಗ್ಗೆ ಹೋದವರು ಈಗ ಬಂದಿದ್ದಾರೆ. ತುಂಬ ಲೇಟೇ ಆಯಿತು, ಯಾಕಂದ್ರೆ ಹೊರಗಡೆ ಒಂದು ಕೆಲಸ ಇತ್ತಂತೆ. ಹಾಗಾಗಿ ಅವ್ರು ಬಂದಮೇಲೆ ಅರ್ಶಿನ ಕುಂಕುಮ ಎಲ್ಲ ಅವರೇ ಹಚ್ಚೋದು ನನಗೆ. ಇನ್ನು ಬೆಳಿಗ್ಗೆ ಹಾಗೆ ಕೂತ್ಕೊಂಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಹಚ್ಕೊಂಡಿದ್ದೆ. ಇನ್ನು ನೈಟ್ ಬಂದುಬಿಟ್ಟು, ನೈಟೆಲ್ಲ 6:30ಗೆ ಬಂದುಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಅವರೇ ಹಚ್ಚಿ ರಿಂಗನ್ನು ಇಡ್ತಾ ಇದ್ದಾರೆ. ಸೊ ಇದು ಬೆಸ್ಟ್ ಮೂಮೆಂಟ್ ಅಂತ ಹೇಳ್ಬೋದು. ಅವರಿಗೊಂದು ಮಾತು ಕೇಳಿದೆ ನಾನು, ವರ್ಷವಿಡೀ ಇದೇ ರೀತಿ ಇಸ್ಕೊಟ್ಟು ಹೋಗ್ತೀರಾ ಅಂತ ಹೇಳ್ಬಿಟ್ಟು. ಆಯ್ತು ತಗೋ, ನೀನು ಹೇಗೆ ಹೇಳ್ತೀಯೋ ನಾನು ಅದೇ ರೀತಿಯಾಗಿ ನಿನಗೆ ವರ್ಷಕ್ಕೊಂದು ಸಾರಿ ಈ ಥರ ಇಸ್ಕೊಡ್ತೀನಿ ತಗೋ ಅಂತ ಕೂಡ ಹೇಳಿದ್ರು. ತುಂಬ ಖುಷಿ ಆಯಿತು. ನಾವು ತಗೊಳ್ತೀವಿ ಇಲ್ವೋ ಗೊತ್ತಿಲ್ಲ, ಬಟ್ ಆಡೋ ಮಾತುಗಳು ತುಂಬಾ ಚೆನ್ನಾಗಿರುತ್ತೆ. ಅವರು ಕೂಡ ಅದೇ ರೀತಿಯಾಗಿ ನಡ್ಕೋತಾರೆ ಜೀವನದಲ್ಲಿ. ಇನ್ನು ಅವರಿಂದ ನಾನು ಆಶೀರ್ವಾದ ಪಡ್ಕೋತಾ ಇದ್ದೀನಿ. ಇದು ತುಂಬ ಖುಷಿ ಕೊಟ್ಟ ದಿನ ಅಂತ ಹೇಳ್ಬೋದು. ಹೇಗೆ ಕಾಣಿಸ್ತಾ ಇದೆ ನನ್ನ ರಿಂಗು? ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಬ್ಯೂಟಿಫುಲ್ ಡೇ ಅಂತ ಹೇಳ್ಬೋದು ಅಷ್ಟೇ.
ಅಲ್ಲ, ಸುಮ್ಮನೆ ಯಾವಾಗಾರ ರೇರಾಗಿ ಯೂಸ್ ಮಾಡಕ್ಕೆ ಬರ್ತದೆ. ಇದನ್ನು ಲಾಸ್ಟ್ ಇಯರ್ ತೊಗೊಂಡಿದ್ದು. ಇಸ್ಕೊಡ್ತಿರಲ್ಲ ವರ್ಷ ಒಂದೊಂದು ಹೊಸ.
ಹಾಂ, ಹೊಸ ಒಂದೊಂದು ಅರ್ಸಿಗೆ ಒಂದೊಂದು ತೊಲಿ ಬಂಗಾರ.
ಒಂದೊಂದು ತಲೆ ಏನು ಬೇಡ, ಅಷ್ಟೇ.
ಹ್ಞೂ, ಅರ್ಧ ಅರ್ಧ.
ಹ್ಞೂ, ತೊಗೋಬೇಕಂತ. ಸೊ ಓಕೆ ಗಾಯ್ಸ್, ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಹಾಗಾಗಿ ಸೊ ಪೂಜೆ ಎಲ್ಲ ಮುಗೀತು, ಅವ್ರು ಇನ್ನೇ ಬಂದರು, ಅವ್ರಿಗೆ ಕೂಡ ಈಗ ಊಟ ಮಾಡ್ತಾರೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಬಾಯ್ ಬಾಯ್.